ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹೋಪ್ ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my YouTube channel. Friends, ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಭಾವಿಸ್ಕೊಂಡು ಇವತ್ತಿನ ಒಂದು ವೀಡಿಯೋನ ಸ್ಟಾರ್ಟ್ ಮಾಡಿಬಿಡೋಣ. ಸ್ನೇಹಿತರೆ, ಸಾರಿಗೆ ಇಲಾಖೆಯಿಂದ ಶಕ್ತಿ ಯೋಜನೆಯನ್ನು ಸ್ಟಾಪ್ ಮಾಡಬೇಕು, ರದ್ದು ಮಾಡಿ ಅಂದ್ಬಿಟ್ಟು ಸರ್ಕಾರಕ್ಕೆ ಮನವಿ ಮಾಡಿದಾರಂತೆ. ಏನು ಎತ್ತ ಅನ್ನೋದನ್ನ ವೀಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೆ ನೀವೇನು ಮಾಡಬೇಕು ಅಂದರೆ ವೀಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬಾರ್ದು. ಅಂದರೆ ವೀಡಿಯೋನ ಎಲ್ಲೂ ಕೂಡ ಓಡಿಸ್ಕೊಂಡು ಹೋಗಿ ನೋಡ್ದೇ ಮೊದಲಿಂದ ಕೊನೆಯ ತನಕ ವೀಡಿಯೋ ನೋಡಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನ ಮರಿತಿದ್ದೀರಾ, ಲೈಕ್ ಮಾಡಿ. ನಿಮ್ಮ ಲೈಕ್ನಿಂದ ನಮಗೊಂದು ಮೋಟಿವೇಶನ್ ಸಿಗುತ್ತೆ. ಮತ್ತು ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರಾ, ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವರಿಗೆ thank you so much ಅಂತ ಹೇಳ್ತಾ ವೀಡಿಯೋನ ಸ್ಟಾರ್ಟ್ ಮಾಡಿಬಿಡೋಣ. ಸ್ನೇಹಿತರೆ, ಸಾರಿಗೆ ಇಲಾಖೆಯಿಂದ ಸರ್ಕಾರಕ್ಕೆ ಮನವಿ. ಯಾಕಂದರೆ ಶಕ್ತಿ ಯೋಜನೆಯನ್ನು ರದ್ದು ಮಾಡಿ, ಶಕ್ತಿ ಯೋಜನೆಯಿಂದ ತುಂಬ ಪ್ರಾಬ್ಲಮ್ ಆಗ್ತಾ ಇದೆ. ಅಂದರೆ ನಾಗರಿಕರಿಗೆ, ಹಿರಿಯ ನಾಗರಿಕರಿಗೆ, ಮಕ್ಕಳಿಗೆ, ಶಾಲಾ ಮಕ್ಕಳಿಗೆ, ಕಾಲೇಜು ಮಕ್ಕಳಿಗೆ ತುಂಬ ಹಿಂಸೆ ಆಗ್ತಾಯಿದೆ. ನೀವು ಫ್ರೀ ಬಸ್ ಮಾಡಿರೋದ ಕಾರಣದಿಂದ ತುಂಬ ಹಿಂಸೆ ಆಗ್ತಾಯಿದೆ, ಅದೊಂದು ಕಾರಣ. ನೆಕ್ಸ್ಟ್ ಇನ್ನೊಂದು ಏನಂದರೆ ಟಿಕೆಟ್ ದರವನ್ನು ಜಾಸ್ತಿ ಮಾಡಿ. ಅಂದರೆ 2020ರಲ್ಲಿ ನೀವು ಟಿಕೆಟ್ ದರನ ಜಾಸ್ತಿ ಮಾಡಿದ್ರಿ, ಅಲ್ಲಿಂದ ಇಲ್ಲಿ ತನಕ ಅಂದರೆ 2024 ಆಗ್ತಾ ಬರ್ತಾಯಿದೆ. 4 ವರ್ಷದಿಂದ ನೀವು ಟಿಕೆಟ್ ದರನ ನೀವು ಹೆಚ್ಚಿಗೆ ಮಾಡಿಲ್ಲ. ಪೆಟ್ರೋಲ್ ದರ ಮತ್ತು ಡೀಸೆಲ್ ದರ ಜಾಸ್ತಿ ಆಗಿದ್ರೂ ಕೂಡ ನೀವು ಯಾಕೆ ಟಿಕೆಟ್ ದರನ ಹೆಚ್ಚಿಗೆ ಮಾಡ್ತಾಯಿಲ್ಲ? ನೀವು ಫ್ರೀ ಬಸ್ ಅಂತ ಮಾಡಿದ್ದೀರಾ, ಅದರಲ್ಲೇನು ತೊಂದರೆ ಇಲ್ಲ. ಬಟ್ ನಿಮಗೆ ಪ್ರತಿಯೊಬ್ಬ ಮಹಿಳೆ ಎಷ್ಟು ಓಡಾಡ್ತಾರೆ ಅಂತಂದರೆ ಇಲ್ಲಿಂದ ಅಲ್ಲಿ ತನಕ ಎಷ್ಟು ಚಾರ್ಜಸ್ ಆಗುತ್ತೆ ಅದನ್ನು ಸರ್ಕಾರದಿಂದ ನೀವು ಕಟ್ತಾ ಇದ್ದೀರಾ, ಅದರಲ್ಲೇನೂ ಪ್ರಾಬ್ಲಮ್ ಇಲ್ಲ. ಆದರೆ ಹಿರಿಯ ನಾಗರಿಕರಿಗೆ, ಮಕ್ಕಳಿಗೆ ತುಂಬ ತೊಂದರೆ ಆಗ್ತಾಯಿದೆ. ಇನ್ನು ಉಳಿದ ಪುರುಷರಿಗೆ ಅಂದರೆ ಟಿಕೆಟ್ ದರವನ್ನು ಜಾಸ್ತಿ ಮಾಡಿಬಿಟ್ಟು ಜಾಸ್ತಿ ಮಾಡಿ ಅಂತ ಸರ್ಕಾರಕ್ಕೆ ಮನವಿ ಮಾಡಿದಾರಂತೆ ಸ್ನೇಹಿತರೆ. ಸೊ ಹಾಗಾಗಿ ಶಕ್ತಿ ಯೋಜನೆ 80% ಸ್ಟಾಪ್ ಆಗೋ ಚಾನ್ಸಸ್ ಇದೆ, ಅಂದರೆ ಕ್ಯಾನ್ಸಲ್ ಮಾಡ್ಬೋದು. ಸಾರಿಗೆ ಇಲಾಖೆ ಹೇಳುವಾಗೇ ತುಂಬಾ ನಾಗರಿಕರಿಗೆ ಮತ್ತು ಮಕ್ಕಳಿಗೆ, ಶಾಲಾ ಮಕ್ಕಳಿಗೆ ತುಂಬಾ ತೊಂದರೆ ಆಗ್ತಿದೆ. ನಾವು ನೋಡ್ತಾ ಇದ್ದೀವಿ ದಿನನಿತ್ಯ ಜಾಸ್ತಿ ಅಂತಂದರೆ ಬಸ್ಸಲ್ಲಿ ನೂಕು ನುಗ್ಗಲಾಗ್ತಿದೆ. ಸೊ ಹಾಗಾಗಿ ಈ ಶಕ್ತಿ ಯೋಜನೆಯನ್ನು ನೀವು ಸ್ಟಾಪ್ ಮಾಡಬೇಕು. ಮತ್ತು ಕಾಂಗ್ರೆಸ್ ಸಚಿವರಿಂದನೇ ಈ ಗೃಹಲಕ್ಷ್ಮಿ ಶಕ್ತಿ ಯೋಜನೆ, ಈ ಎರಡು ಯೋಜನೆಗಳನ್ನ ಮೇಯ್ನಾಗಿ ನೀವು ಕ್ಯಾನ್ಸಲ್ ಮಾಡಬೇಕು ಅಂದ್ಬಿಟ್ಟು ಕಾಂಗ್ರೆಸ್ ಸಚಿವರೇ ಅಂದರೆ CM Siddaramaiah ಸರ್ಗಾಗಲಿ ಉಪಮುಖ್ಯಮಂತ್ರಿಗಾಗಲಿ ಕೂಡ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಸೊ ಹಾಗಾಗಿ ರದ್ದಾದರೆ ಇವೆರಡು ಯೋಜನೆಗಳು ರದ್ದಾಗ್ಬೋದು. CM Siddaramaiah sir ಏನು ಹೇಳಿದ್ದಾರೆ ಅಂತಂದರೆ, ನಾವು 5 ವರ್ಷ ಗ್ಯಾರಂಟಿಗಳನ್ನ ಕೊಟ್ಟಿರೋದು, 5 ಗ್ಯಾರಂಟಿಗಳನ್ನ ಮುಂದುವರಿಸ್ತೀವಿ ಅಂತ ಹೇಳಿದ್ದೀವಿ, ಎಲ್ಲೂ ಕೂಡ ನಾವು ಸ್ಟಾಪ್ ಮಾಡ್ತೀವಿ ಅಂತ ಹೇಳಿಲ್ಲ. ಇದ್ರ ಬಗ್ಗೆ ಚರ್ಚೆ ಆದ ನಂತರ ಯಾವುದನ್ನು ರದ್ದು ಮಾಡಬೇಕು, ಯಾವುದನ್ನು ಮುಂದುವರಿಸಬೇಕು ಅನ್ನೋದನ್ನ ನಾವು ಚರ್ಚೆ ಮಾಡಿ ನಂತರ ನಿಮಗೆ ತಿಳಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅಲ್ಲಿ ತನಕ ಈ ಯೋಜನೆಗಳು ಮುಂದುವರಿಯುತ್ತೆ, ಇನ್ನೂ ಕೂಡ ರದ್ದಾಗಿಲ್ಲ ಅಂತಂದರೆ ಜೂನ್ 10ನೇ ತಾರೀಕು ಒಳಗಡೆ ನಿಮಗೆ ಹೇಳ್ತೀವಿ ಅಂತ ಹೇಳಿದರು. ಜೂನ್ 10 ನಂತರ ನಿಮಗೆ ಯಾವ್ಯಾವುದು ರದ್ದಾಗುತ್ತೆ ಅಂದರೆ ಗೃಹಲಕ್ಷ್ಮಿ ಹಣ ರದ್ದು ಮಾಡ್ತಾರಾ ಇಲ್ಲ ಶಕ್ತಿ ಯೋಜನೆಯನ್ನು ರದ್ದು ಮಾಡ್ತಾರಾ ಅನ್ನೋದನ್ನ ತಿಳ್ಕೊತಾ ಹೋಗ್ಬೋದು ಸ್ನೇಹಿತರೆ. ಮತ್ತು ಟಿಕೆಟ್ ದರವನ್ನು ಪುರುಷರಿಗೆ ಏನು ಟಿಕೆಟ್ ತಗೋತಾರೆ ಆ ಟಿಕೆಟ್ ದರವನ್ನು ಜಾಸ್ತಿ ಮಾಡಬೇಕು ಅಂತ ಹೇಳಿದ್ದಾರೆ. ಮತ್ತು ಯಾರೆಲ್ಲ ಅಂತಂದರೆ ಆಧಾರ್ ಕಾರ್ಡ್ ಇದ್ದರೆ ಶಕ್ತಿ ಯೋಜನೆಗೆ ನೀವು ಪ್ರಯಾಣ ಮಾಡ್ಬೋದು. ಆ ಆಧಾರ್ ಕಾರ್ಡ್ ಇಲ್ಲ ಅಂತಂದರೆ ನೀವು 10 ರೂಪಾಯಿನ ಕೊಡಬೇಕಾಗುತ್ತೆ. ಮತ್ತು ಟಿಕೆಟ್ನ ಕಳ್ಕೊಂಡಲ್ಲಿ ನೀವು 10 ರೂಪಾಯಿನ ಬಿಲ್ ಮಾಡ್ತಾರೆ. ಸೊ ಹಾಗಾಗಿ ಟಿಕೆಟ್ ದರವನ್ನು ಜಾಸ್ತಿ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಅದು ನೋಡಬೇಕು ಎಷ್ಟೆಲ್ಲ ಜಾಸ್ತಿ ಮಾಡ್ತಾರೆ ಅಂತ. ಅಂದರೆ ಸಾರಿಗೆ ಇಲಾಖೆ ಕಡೆಯಿಂದ ಬಂದಿರುವ ಇದು ಆನ್ಸರ್ ಅಂತಲೇ ಹೇಳ್ಬೋದು. ಒತ್ತಾಯ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಈ ಶಕ್ತಿ ಯೋಜನೆಯನ್ನು ನೀವು ಸ್ಟಾಪ್ ಮಾಡಬೇಕು, ತುಂಬ ನಮಗೆ ಹಿಂಸೆ ಆಗ್ತಾ ಇದೆ ಅಂತ ಸಾಕಷ್ಟು ಕಂಡಕ್ಟರ್ ಆಗಲಿ ಡ್ರೈವರ್ಸ್ಗಳಾಗಲಿ ಹೇಳ್ತಾ ಇದ್ದಾರೆ. ಹಾಗಾಗಿ ಸಾರಿಗೆ ಇಲಾಖೆಯಿಂದ ಈ ಮನವಿ ಬಂದಿದೆ ಅಂತ CM Siddaramaiah ಅವರು ತಿಳಿಸಿದ್ದಾರೆ. ಯಾವ ಯೋಜನೆಗಳು ಸ್ಟಾಪ್ ಆಗಬೇಕು, ಯಾವ ಯೋಜನೆಗಳು ಸ್ಟಾಪ್ ಆಗಬಾರ್ದು ಅನ್ನೋದನ್ನು ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದರೆ ನಿಮಗೂ ಗೊತ್ತಾಗುತ್ತೆ. ಅಂತಂದರೆ ಯಾರಿಗೆಲ್ಲ ಯಾವ ಯೋಜನೆ ಬಗ್ಗೆ ಬೆನಿಫಿಟ್ ಇದೆ, ಯಾವ ಯೋಜನೆ ಬಗ್ಗೆ ಬೆನಿಫಿಟ್ ಇಲ್ಲ ಅನ್ನೋದನ್ನು ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಇನ್ನಷ್ಟು ಗೌರ್ಮೆಂಟ್ ಸ್ಕೀಮ್ಗಳು, ಫ್ರೀ ಸ್ಕೀಮ್ಗಳ ಬಗ್ಗೆ ನೀವು ತಿಳ್ಕೋಬೇಕು ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆದರೆ ದಿನ ಅಪ್ಡೇಟ್ ಬರ್ತಾನೆ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನಾನು ವೀಡಿಯೋನ ಎಂಡ್ ಮಾಡ್ತಿದ್ದೀನಿ. ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ. Thank you for watching.